ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಮುಖ್ಯವಾಗಿ ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ನನ್ನ ವಿಡಿಯೋ ಸರಣಿಯ ಮೊದಲ ವಿಡಿಯೋಗೆ ಸ್ವಾಗತ. ಈ ಸೀರೀಸ್ನಲ್ಲಿ ನಾನು ನಿಮಗೆ ಸ್ಪೋಕನ್ ಇಂಗ್ಲೀಷನ್ನು ಕಲಿಸಿಕೊಡ್ತೇನೆ, ಸರಿನಾ? ಈಗ ನೀವು ತಪ್ಪಿಲ್ಲದೆ ಇಂಗ್ಲಿಷ್ನಲ್ಲಿ ಮಾತನಾಡಬೇಕು ಹಾಗೂ ಬೇರೆಯವರು ನಿಮ್ಮ ಹತ್ತಿರ ಇಂಗ್ಲಿಷ್ನಲ್ಲಿ ಮಾತನಾಡಿದಾಗ ತಪ್ಪಿಲ್ಲದೆ ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನುವುದು ಈ ವಿಡಿಯೋ ಸೀರೀಸ್ನ ಉದ್ದೇಶ, ಆಯ್ತಾ? ಈಗ ಎಷ್ಟೋ ಬಾರಿ ನೀವು ಗಮನಿಸಿರಬಹುದು, ಯಾರಾದರೂ ಲೆಕ್ಕದಲ್ಲಿ ತಪ್ಪು ಮಾಡಿದರೆ ಅಥವಾ ವಿಜ್ಞಾನದಲ್ಲಿ ತಪ್ಪು ಮಾಡಿದರೆ ಯಾರೂ ಏನೂ ಹೇಳುವುದಿಲ್ಲ. ಆದರೆ ಇಂಗ್ಲಿಷ್ ಮಾತನಾಡುವಾಗ ತಪ್ಪು ಮಾಡಿದರೆ ಎಲ್ಲರೂ ಟೀಕೆ ಮಾಡ್ತಾರೆ ಅಲ್ವಾ? ಹೀಗೆ ನೀವು ಮಾತನಾಡುವಾಗ ನಿಮಗೆ ಯಾರಾದರೂ ಟೀಕೆ ಮಾಡಿದರೆ ನಿಮಗೆ ಮುಜುಗರ ಆಗ್ತದೆ. ಈ ರೀತಿ ಮುಜುಗರ ಆಗಬಾರದು ಹಾಗೂ ನೀವು ಸರಿಯಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಬೇಕು ಅನ್ನುವುದು ನನ್ನ ಉದ್ದೇಶ, ಆಯ್ತಾ? ಈ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮಗೆ ತುಂಬ ವ್ಯಾಕರಣವನ್ನು ಹೇಳಿಕೊಡುವುದಿಲ್ಲ. ವ್ಯಾಕರಣ ಅಂದರೆ ಗ್ರಾಮರ್. ಗ್ರಾಮರ್ ಅತ್ಯಗತ್ಯವಾಗಿ ಬೇಕು. ಅದರಿಂದಲೇ ವಾಕ್ಯಗಳು ಸರಿಯಾಗಿ ನಮಗೆ ಮಾಡಲಿಕ್ಕೆ ಅಥವಾ ರಚಿಸಲಿಕ್ಕೆ ಆಗುವಂಥದ್ದು. ಆದರೆ ನಾವು ಬರೀ ಗ್ರಾಮರನ್ನು ಕಲಿತಾ ಕೂತ್ಕೊಂಡ್ರೆ ಇಡೀ ಜನ್ಮ ಅದನ್ನು ಕಲಿಯಲಿಕ್ಕೆ ಮೀಸಲಿಡಬೇಕಾಗ್ತದೆ, ಸರಿನಾ? ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಗ್ರಾಮರನ್ನು ಹೇಳಿಕೊಟ್ಟು ಉಳಿದಂತೆ ನಿಮಗೆ ಏನು ಗೊತ್ತಿರಬೇಕು ಅದನ್ನು ಹೇಳಿಕೊಡುತ್ತಾ ಹೋಗ್ತೇನೆ, ಆಯ್ತಾ? ಇನ್ನು ನಿಮಗೆ ಈ ವಿಡಿಯೋ ಸೀರೀಸ್ನ PDFಗಳು ಬೇಕು ಅಂತಾದರೆ ಅವುಗಳನ್ನು ಡೌನ್ಲೋಡ್ ಮಾಡಲಿಕ್ಕೆ ಲಿಂಕ್ ಈ ವಿಡಿಯೋವಿನ ಹಾಗೂ ಪ್ರತಿ ವಿಡಿಯೋವಿನ ಡಿಸ್ಕ್ರಿಪ್ಷನ್ನಲ್ಲಿ ಇರ್ತದೆ, ಸರಿನಾ? ಇಷ್ಟನ್ನು ಹೇಳಿ ನಮ್ಮ ಮೊದಲ ಪಾಠವನ್ನು ಶುರು ಮಾಡೋಣ. ಪಾಠ 1, ಈ ಪಾಠದಲ್ಲಿ, ಈ ವಿಡಿಯೋದಲ್ಲಿ ನಾವು ನಮ್ಮನ್ನು ಪರಿಚಯಿಸಿಕೊಳ್ಳಲು ಕಲಿಯೋಣ, ನಮ್ಮ ವೃತ್ತಿಯನ್ನು ಹೇಳಲು ಕಲಿಯೋಣ, ನಮ್ಮ ರಾಷ್ಟ್ರೀಯತೆಯನ್ನು ಹೇಳಲು ಕಲಿಯೋಣ ಹಾಗೂ ನಮ್ಮ ಭಾವನೆಯನ್ನು ಹೇಳಲು ಕಲಿಯೋಣ. ಸರಿನಾ? ಇವುಗಳನ್ನೆಲ್ಲ ಹೇಳಲಿಕ್ಕೆ ನಮಗೆ ಬೇಕಾಗುವಂಥವು ಮೂರು ಪದಗಳು ಮಾತ್ರ. ಆಯ್ತಾ? ಮೊದಲ ಪದ ಐ, ಎರಡನೆಯ ಪದ ಆಮ್ ಹಾಗೂ ಕೆಲವೊಮ್ಮೆ ನಮಗೆ ಮೂರನೆಯ ಪದ ಬೇಕಾಗ್ತದೆ, ಅದನ್ನು ಮುಂದೆ ಹೇಳಿಕೊಡ್ತೇನೆ. ಸರಿನಾ? ಐ ಅಂದರೆ ನಾನು, ನಾನು. ಆಮ್ ಅಂದರೆ ಆಗಿದ್ದೇನೆ ಅಥವಾ ಇದ್ದೇನೆ ಅಂತ. ಹಾಗೂ ನಾವು ಬಳಸುವಂತಹ ಸ್ಟ್ರಕ್ಚರ್ ಅಂದರೆ ರಚನೆ I am. ವಾಕ್ಯಗಳು ಐ ಇಂದ ಶುರುವಾಗಬೇಕು, ನಂತರ ಆಮ್ ಬರಬೇಕು, ಆಮೇಲೆ ಉಳಿದ ಪದ ಬರಬೇಕು. ಸರಿನಾ? ಈಗ ಮೊದಲು ನಾವು ನಮ್ಮ ಹೆಸರನ್ನು ಹೇಳಲಿಕ್ಕೆ ಕಲಿಯೋಣ. ನಾನು ರಂಜಿತ್ ಆಗಿದ್ದೇನೆ, ಇದು ವಾಕ್ಯ. ನಾನು ರಂಜಿತ್ ಆಗಿದ್ದೇನೆ ಅನ್ನುವುದನ್ನು ಇಂಗ್ಲಿಷಲ್ಲಿ I am Ranjit ಅಂತ ಹೇಳ್ತೇವೆ. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್. ಇದನ್ನು ಈಗಷ್ಟೇ ಹೇಳಿಕೊಟ್ಟೆ, ಸರಿ ಅಲ್ವಾ? ನಾವು ಬಳಸುವಂತಹ ಸ್ಟ್ರಕ್ಚರ್ I am ಅಂತ ಹೇಳಿಕೊಟ್ಟೆ ಅಲ್ವಾ? ಮೊದಲು ಐ ಬರಬೇಕು, ಆಮೇಲೆ ಆಮ್ ಬರಬೇಕು, ಆಮೇಲೆ ಉಳಿದ ಪದ ಬರಬೇಕು ಅಂತ. ನಾನು ಆಗಿದ್ದೇನೆ ಅಂದರೆ I am. ಏನಾಗಿದ್ದೇನೆ? ರಂಜಿತ್. ಉಳಿದ ಪದ ರಂಜಿತ್, ಅದನ್ನು ಕೊನೆಯಲ್ಲಿ ಹಾಕಬೇಕು. I am Ranjit. ಸರಿನಾ? ಈಗ ಕನ್ನಡದಲ್ಲಿ ನಾವು ನಮ್ಮನ್ನು ಪರಿಚಯಿಸಿಕೊಳ್ಳುವಾಗ ಈ ರೀತಿ ಹೇಳುವುದಿಲ್ಲ ಅಲ್ವಾ? ನಾನು ರಂಜಿತ್ ಆಗಿದ್ದೇನೆ, ನಾನು ಮಹೇಶ್ ಆಗಿದ್ದೇನೆ, ನಾನು ಆಶಾ ಆಗಿದ್ದೇನೆ, ನಾನು ರಶ್ಮಿ ಆಗಿದ್ದೇನೆ ಅಂತ ಹೇಳುವುದಿಲ್ಲ, ಸರಿ ಅಲ್ವಾ? ನಾವೇನು ಹೇಳ್ತೇವೆ? ನಾನು ರಂಜಿತ್, ನಾನು ಮಹೇಶ್, ನಾನು ಆಶಾ, ನಾನು ರಶ್ಮಿ ಅಂತ ಮಾತ್ರ ಹೇಳ್ತೇವೆ ಅಲ್ವಾ? ಆಗಿದ್ದೇನೆ ಅನ್ನುವಂತಹ ಪದ ಇರ್ತದೆ, ಆದರೆ ಅದನ್ನು ಹೇಳುವುದಿಲ್ಲ.
ಸರಿ ಅಲ್ವಾ? ಕನ್ನಡದಲ್ಲಿ ಆಗಿದ್ದೇನೆ ಅನ್ನುವ ಪದವನ್ನು ಬಿಟ್ಟು ಹೇಳ್ತೇವೆ, ಆದರೂ ಕೂಡ ಇಂಗ್ಲಿಷ್ನಲ್ಲಿ ಇದಕ್ಕೆ ಇರುವಂತಹ ಪದ ಆಮ್ ಅನ್ನು ಬಳಸಲೇಬೇಕು. ನೀವು ಐ ರಂಜಿತ್ ಅಂತ ಹೇಳಿದರೆ ತಪ್ಪಾಗ್ತದೆ. I am Ranjit ಅಂತಲೇ ಹೇಳಬೇಕು, ಸರಿನಾ? ನೆಕ್ಸ್ಟ್, ನಾನು ಜಾನ್ ಆಗಿದ್ದೇನೆ ಅಂದರೆ I am John. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್, ಜಾನ್ ಅಂದರೆ ಜಾನ್. ನಾನು ಶಿಲ್ಪಾ ಆಗಿದ್ದೇನೆ, I am Shilpa. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್, ಶಿಲ್ಪಾ ಅನ್ನುವಂಥದ್ದು ಹೆಸರು, ಸರಿನಾ? ಸೊ ಈ ರೀತಿ ನಾವು ನಮ್ಮ ಹೆಸರನ್ನು ಹೇಳಬಹುದು, ಹೇಳಬೇಕು, ಆಯ್ತಾ? ಇನ್ನು ನೆಕ್ಸ್ಟ್, ಒಬ್ಬ, ಒಬ್ಬಳು, ಒಂದು ಅಂತ ಇಂಗ್ಲಿಷ್ನಲ್ಲಿ ಹೇಳಲಿಕ್ಕೆ ನಾವು ಬಳಸುವಂತಹ ಪದ ಎ ಹಾಗೂ ಆನ್. ಇದು ನಮ್ಮ ಮೂರನೆಯ ಪದ. ಒಂದೇ ಎ ಬಳಸ್ತೇವೆ, ಒಂದೇ ಆನ್ ಅನ್ನು ಬಳಸ್ತೇವೆ. ಒಬ್ಬ, ಒಬ್ಬಳು, ಒಂದು ಅಂತ ಹೇಳಲಿಕ್ಕೆ ಎ ಬಳಸಬೇಕಾ, ಆನ್ ಬಳಸಬೇಕಾ ಅನ್ನುವಂಥದ್ದನ್ನು ವಿವರವಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಈಗ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಸರಿನಾ? ಇಲ್ಲಿ ಇಂಗ್ಲಿಷ್ನ ಸ್ವರಗಳು ಹಾಗೂ ವ್ಯಂಜನಗಳು ಇದ್ದಾವೆ. A, E, I, O, U ಅನ್ನುವಂಥದ್ದು ಇಂಗ್ಲಿಷ್ನ ಸ್ವರಗಳು. ಈ ಎಲ್ಲ ಅಕ್ಷರಗಳು ಇಂಗ್ಲಿಷ್ನ ವ್ಯಂಜನಗಳು, ಆಯ್ತಾ? ಇಂಗ್ಲಿಷ್ನಲ್ಲಿ ಒಟ್ಟು 26 ಅಕ್ಷರಗಳು ಇದ್ದಾವೆ. ಈ 5 ಅಕ್ಷರಗಳು ಸ್ವರಗಳು. ಈ 5 ಅಕ್ಷರಗಳನ್ನು ಬಿಟ್ಟು ಉಳಿದ 21 ಅಕ್ಷರಗಳು ವ್ಯಂಜನಗಳು. ಅರ್ಥ ಆಯ್ತಾ? ಈಗ ಹೇಗೆ ನಾವು ಆನ್ ಹಾಗೂ ಎ ಅನ್ನು ಬಳಸಬೇಕು ಅನ್ನುವುದನ್ನು ಉದಾಹರಣೆ ವಾಕ್ಯವನ್ನು ತೆಗೆದುಕೊಂಡು ಹೇಳ್ಕೊಡ್ತೇನೆ, ಆಯ್ತಾ?
ನಾನು ಒಬ್ಬ ಹುಡುಗ ಆಗಿದ್ದೇನೆ. ಇದನ್ನು ಇಂಗ್ಲಿಷ್ನಲ್ಲಿ I am a boy ಅಂತ ಹೇಳ್ತೇವೆ. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್, ಒಬ್ಬ ಅಂದರೆ ಎ, ಹುಡುಗ ಅಂದರೆ ಬಾಯ್. ಸರಿನಾ? ನಾವು ಕನ್ನಡದಲ್ಲಿ ಮಾತನಾಡುವಾಗ ನಾವು ನಾನು ಒಬ್ಬ ಹುಡುಗ ಆಗಿದ್ದೇನೆ ಅಂತ ಹೇಳುವುದಿಲ್ಲ ಅಲ್ವಾ? ಆಗಿದ್ದೇನೆ ಪದವನ್ನು ಬಿಟ್ಬಿಟ್ಟು ನಾನು ಒಬ್ಬ ಹುಡುಗ ಅಂತ ಹೇಳ್ತೇವೆ. ಇನ್ನೂ ಕೆಲವು ಬಾರಿ ಒಬ್ಬ ಪದವನ್ನೂ ಬಿಟ್ಬಿಡ್ತೇವೆ. ಬಿಟ್ಬಿಟ್ಟು ನಾನು ಹುಡುಗ ಅಂತ ಹೇಳ್ತೇವೆ. ಸರಿ ಅಲ್ವಾ? ಒಬ್ಬ ಹಾಗೂ ಆಗಿದ್ದೇನೆ ಅನ್ನುವಂತಹ ಪದ ಇರ್ತವೆ, ಆದರೆ ಅವುಗಳನ್ನು ಹೇಳುವುದಿಲ್ಲ. ಸರಿ ಅಲ್ವಾ? ಕನ್ನಡದಲ್ಲಿ ಹೇಳುವುದಿಲ್ಲ ಅಂತ ಇಂಗ್ಲಿಷ್ನಲ್ಲಿ ನಾವು ಆಮ್ ಮತ್ತು ಎ ಬಿಟ್ಬಿಟ್ಟು ಹೇಳಿದರೆ ತಪ್ಪು. ಐ ಬಾಯ್ ಅಂತ ಹೇಳಿದರೆ ತಪ್ಪು. I am a boy ಅಂತಲೇ ಹೇಳಬೇಕು. ಎ ಬಿಟ್ಬಿಟ್ರೂ ತಪ್ಪು. I am boy ಅಂತ ಹೇಳಿದರೆ ಎ ಬಿಟ್ಬಿಟ್ಟು ಅದು ತಪ್ಪು. ಎ ಬಳಸಲೇಬೇಕು. ಸರಿನಾ? ಈಗ ನೋಡಿ, ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ಎ ಬಿಟ್ಬಿಟ್ಟು ನೀವು ವಾಕ್ಯವನ್ನು ಹೇಳಬಹುದು, I am boy ಅಂತ. ನೀವು ಹಾಗೆ ಹೇಳಿದಾಗ ಇನ್ನೊಬ್ಬರಿಗೆ ಅರ್ಥ ಆಗ್ತದೆ ನೀವು ಏನು ಹೇಳ್ತಾ ಇದ್ದೀರಿ ಅಂತ ಹೇಳಿ. ಆದರೆ ಅದು ಸರಿಯಾಗಿ ಇರುವುದಿಲ್ಲ ಅಷ್ಟೆ. ಅಂದರೆ ವ್ಯಾಕರಣದ ನಿಯಮಗಳನ್ನು ಪಾಲಿಸುತ್ತಾ ಇರುವುದಿಲ್ಲ ಅಷ್ಟೆ. ನಿಮಗೆ ಬರೀ ಮಾತನಾಡಬೇಕು, ವ್ಯಾಕರಣ ಸರಿ ಇಲ್ಲದಿದ್ದರೆ ತೊಂದರೆ ಇಲ್ಲ, ಬೇರೆಯವರಿಗೆ ಅರ್ಥ ಆದರೆ ಸಾಕು ಅಂತಾದರೆ I am boy ಅಂತ ಹೇಳಬಹುದು. ಆದರೆ ನನ್ನ ಒಂದು ಸಲಹೆ ಏನಂದರೆ, ಸ್ವಲ್ಪ ಸ್ವಲ್ಪ ನೀವು ಕಷ್ಟಪಟ್ಟು ನಿಯಮಗಳನ್ನು ಕಲಿತರೆ ಸರಿಯಾದ ವಾಕ್ಯಗಳನ್ನು ರಚಿಸಲಿಕ್ಕೆ ಆಗ್ತದೆ. ಆಯಿತಾ? ಈಗ ನಾನು ಹೇಗೆ ಎ ಅನ್ನು ಆಯ್ಕೆ ಮಾಡಿದೆ, ಆನ್ ಅಲ್ಲ ಅಂದರೆ ಈ ಒಂದು ಪದದ ನಂತರ ಬರುವಂತಹ ಪದ ಒಬ್ಬ ಪದದ ನಂತರ ಬರುವಂತಹ ಪದ ಹುಡುಗ, ಇಂಗ್ಲಿಷ್ನಲ್ಲಿ ಬಾಯ್. ಈ ಪದ ಸ್ವರದಿಂದ ಶುರುವಾಗ್ತಾ ಇದೆಯಾ, ವ್ಯಂಜನದಿಂದ ಶುರುವಾಗ್ತಾ ಇದೆಯಾ ನೋಡಿ. ಬಿ ಅಕ್ಷರ ಇಂಗ್ಲಿಷ್ನ ವ್ಯಂಜನ, ಹಾಗಾಗಿ ಎ ಅಕ್ಷರವನ್ನು ಬಳಸಬೇಕು. ಅದೇ ಈಗ ಬಿ ಅಕ್ಷರ ಸ್ವರವಾಗಿದ್ದರೆ ನೀವು ಆನ್ ಅನ್ನು ಬಳಸಬೇಕಿತ್ತು ಇಲ್ಲಿ, ಸರಿನಾ? ಇನ್ನೊಂದು ಉದಾಹರಣೆ, ನಾನು ಒಬ್ಬಳು ಹುಡುಗಿ ಆಗಿದ್ದೇನೆ. ಇಂಗ್ಲಿಷಲ್ಲಿ I am a girl. I ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಎ ಅಂದರೆ ಒಬ್ಬಳು, ಗರ್ಲ್ ಅಂದರೆ ಹುಡುಗಿ, ಸರಿನಾ? ಕನ್ನಡದಲ್ಲಿ ನಾನು ಹುಡುಗಿ ಅಂತ ಹೇಳಿದರೆ ಸಾಕಾಗ್ತದೆ. ಒಬ್ಬಳು ಹಾಗೂ ಆಗಿದ್ದೇನೆ ಅನ್ನುವುದನ್ನು ಹೇಳಬೇಕಂತಿಲ್ಲ. ಆದರೆ ಇಂಗ್ಲಿಷಲ್ಲಿ I am a girl ಅಂತ ಹೇಳಬೇಕಾಗ್ತದೆ, ಸರಿನಾ? ಇಲ್ಲಿ ಎ ಅನ್ನು ಯಾಕೆ ಆಯ್ಕೆ ಮಾಡಿದ್ವಿ, ಆನ್ ಅಲ್ಲ ಅಂದರೆ ಇದರ ನಂತರ ಬರುವಂತಹ ಪದ ಗರ್ಲ್, ಒಬ್ಬಳು ನಂತರ ಬರುವಂತಹ ಪದ ಗರ್ಲ್, ಹುಡುಗಿ. ಇಲ್ಲಿ ಜಿ ಅಕ್ಷರ ಸ್ವರ ಅಲ್ಲ, ವ್ಯಂಜನ, ಅದಕ್ಕೆ ನಾವು ಎ ಅನ್ನು ಬಳಸಿದ್ದೇವೆ. A, I am a girl, ಈ ರೀತಿ, ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. I am a teacher. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್, ಎ ಅಂದರೆ ಒಬ್ಬ, ಟೀಚರ್ ಅಂದರೆ ಶಿಕ್ಷಕ. ಕನ್ನಡದಲ್ಲಿ ನಾನು ಶಿಕ್ಷಕ ಅಂತ ಹೇಳ್ತೇವೆ, ಇಂಗ್ಲಿಷ್ನಲ್ಲಿ I am a teacher ಅಂತ ಹೇಳಬೇಕು. ಇಲ್ಲಿ ಟೀಚರ್ ಟಿ ಅಕ್ಷರದಿಂದ ಶುರುವಾಗ್ತಾ ಇದೆ, ಇದು ವ್ಯಂಜನ, ಹಾಗಾಗಿ ಎ ಅಕ್ಷರವನ್ನು ಬಳಸಿದ್ದೇವೆ ಒಬ್ಬ ಅಂತ ಹೇಳಲಿಕ್ಕೆ, ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಎಂಜಿನಿಯರ್ ಆಗಿದ್ದೇನೆ. I am an engineer. I ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಆನ್ ಅಂದರೆ ಒಬ್ಬ, ಎಂಜಿನಿಯರ್ ಅಂದರೆ ಎಂಜಿನಿಯರ್.
ಇಲ್ಲಿ ಎಂಜಿನಿಯರ್ ಈ ಅಕ್ಷರದಿಂದ ಶುರುವಾಗಿದೆ, ಇದು ಸ್ವರ. ಹಾಗಾಗಿ ಒಬ್ಬ ಅಂತ ಹೇಳಲಿಕ್ಕೆ ಆನ್ ಅನ್ನು ಬಳಸಿದ್ದೇವೆ, ಸರಿನಾ? ನೆಕ್ಸ್ಟ್, ನಾನು ಒಬ್ಬಳು ದಾದಿ ಆಗಿದ್ದೇನೆ. I am a nurse. I ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಅ ಅಂದರೆ ಎ ಅಂದರೆ ಒಬ್ಬಳು, ನರ್ಸ್ ಅಂದರೆ ದಾದಿ, ಸರಿನಾ? ಸೊ ಈ ರೀತಿ ನಾವು ನಮ್ಮ ವೃತ್ತಿಯ ಬಗ್ಗೆ ಹೇಳಬೇಕು, ಆಯ್ತಾ? ವೃತ್ತಿಯನ್ನು ಹೇಳುವಾಗ ಎ ಹಾಗೂ ಆನ್ ಅನ್ನು ಬಳಸುತ್ತೇವೆ, ಬಳಸಬೇಕು. ಹೆಸರನ್ನು ಹೇಳುವಾಗ ಎ ಅಥವಾ ಆನ್ ಅನ್ನು ಬಳಸುವುದಿಲ್ಲ, ಆಯ್ತಾ? ನೆಕ್ಸ್ಟ್, ನಾನು ಒಬ್ಬ ಭಾರತೀಯ ಆಗಿದ್ದೇನೆ. I am an Indian. ನಾನು ಅಂದರೆ ಐ, ಆಗಿದ್ದೇನೆ ಅಂದರೆ ಆಮ್, ಆನ್ ಅಂದರೆ ಒಬ್ಬ, ಇಂಡಿಯನ್ ಅಂದರೆ ಭಾರತೀಯ. ನಾನು ಒಬ್ಬ ಅಮೇರಿಕನ್ ಆಗಿದ್ದೇನೆ. I am an American. I ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಆನ್ ಅಂದರೆ ಒಬ್ಬ, ಅಮೇರಿಕನ್ ಅಂದರೆ ಅಮೇರಿಕನ್, ಆಯ್ತಾ? ಇಲ್ಲಿ ಆನ್ ಯಾಕೆ ಬಳಸಿದ್ವಿ? ಆನ್ ನಂತರ ಬರುವಂತಹ ಪದ ಇಂಡಿಯನ್, I ಅಕ್ಷರ ಸ್ವರ, ಅದಕ್ಕೆ. ಇಲ್ಲಿ ಆನ್ ಯಾಕೆ ಬಳಸಿದ್ವಿ? ಆನ್ ನಂತರ ಬರುವಂತಹ ಪದ ಅಮೇರಿಕನ್, ಎ ಅಕ್ಷರ ಇದು ಸ್ವರ, ಅದಕ್ಕೆ, ಸರಿನಾ? ನೆಕ್ಸ್ಟ್, ನಾನು ಖುಷಿಯಾಗಿ ಇದ್ದೇನೆ. I am happy. ನಾನು ಅಂದರೆ ಐ, ಇದ್ದೇನೆ ಅಂದರೆ ಆಮ್, ಹ್ಯಾಪಿ ಅಂದರೆ ಖುಷಿಯಾಗಿ. ಆಮ್ ಅಂದರೆ ಆಗಿದ್ದೇನೆ ಅಥವಾ ಇದ್ದೇನೆ, ಎರಡೂ ಆಗ್ತದೆ. ಸೊ ಇಲ್ಲಿ ಇದ್ದೇನೆ ಅನ್ನೋದಕ್ಕೆ ಆಮ್ ಅನ್ನು ಬಳಸಿದ್ದೇವೆ, ಆಯ್ತಾ? ನೆಕ್ಸ್ಟ್, ನಾನು ದುಃಖಿತನಾಗಿ ಇದ್ದೇನೆ. I am sad. ನಾನು ಅಂದರೆ ಐ, ಇದ್ದೇನೆ ಅಂದರೆ ಆಮ್, ದುಃಖಿತನಾಗಿ ಅಂದರೆ ಸ್ಯಾಡ್.
ಆಯ್ತಾ? ನೆಕ್ಸ್ಟ್, ನಾನು ಇಲ್ಲಿ ಇದ್ದೇನೆ. I am here. ನಾನು ಅಂದರೆ ಐ, ಇದ್ದೇನೆ ಅಂದರೆ ಆಮ್, ಇಲ್ಲಿ ಅಂದರೆ ಹಿಯರ್. ಆಯ್ತಾ? ಈಗ ನಾವು ನಮ್ಮ ಭಾವನೆಯನ್ನು ಹೇಳುವಾಗ ಅಥವಾ ನಾವು ಎಲ್ಲಿ ಇದ್ದೇವೆ ಅನ್ನುವುದನ್ನು ಹೇಳುವಾಗ ಎ ಅಥವಾ ಆನ್ ಅನ್ನು ಬಳಸುವುದಿಲ್ಲ. ಸರಿನಾ? ಕನ್ನಡದಲ್ಲಿಯೂ ನಾವು ಒಬ್ಬ, ಒಬ್ಬಳು ಅನ್ನೋದನ್ನು ಬಳಸುವುದಿಲ್ಲ ಅಲ್ವಾ? ನಾನು ಒಬ್ಬ ಖುಷಿಯಾಗಿ ಇದ್ದೇನೆ ಅಂತ ಹೇಳುವುದಿಲ್ಲ. ಈಗ ಯಾರಾದರೂ ನಿಮ್ಮ ಹತ್ರ ಬಂದು ಹೇಗಿದ್ದೀರಿ ಅಂತ ಕೇಳಿದಾಗ ಏನು ಹೇಳ್ತೀರಿ? ನಾನು ಖುಷಿಯಾಗಿ ಇದ್ದೇನೆ ಅಂತ ಹೇಳ್ತೀರಿ. ಇಲ್ಲ ಅಂತಾದರೆ ನಾನು ದುಃಖಿತನಾಗಿ ಇದ್ದೇನೆ ಅಂತ ಹೇಳ್ತೀರಿ ಅಲ್ವಾ? ನಾನು ಒಬ್ಬ ಖುಷಿಯಾಗಿ ಇದ್ದೇನೆ ಅಂತ ಹೇಳ್ತೀರಾ? ನಾನು ಒಬ್ಬ ದುಃಖಿತನಾಗಿ ಇದ್ದೇನೆ ಅಂತ ಹೇಳ್ತೀರಾ? ಇಲ್ಲ ಅಲ್ವಾ? ನಾನು ಒಬ್ಬ ಖುಷಿಯಾಗಿ ಇದ್ದೇನೆ ಅಂದರೆ ಪ್ರಪಂಚದಲ್ಲಿ ನಾನು ಒಬ್ಬನೇ ಖುಷಿಯಾಗಿ ಇದ್ದೇನೆ ಅನ್ನುವ ಅರ್ಥ ಅಲ್ಲ, ಅದಲ್ಲ, ಆ ಒಬ್ಬ ಅಲ್ಲ ಇಲ್ಲಿ. ಸರಿನಾ? ನಾವು ನಾನು ಖುಷಿಯಾಗಿ ಇದ್ದೇನೆ ಅಂತ ಮಾತ್ರ ಹೇಳ್ತೇವೆ. ಹಾಗೆಯೇ ಇಂಗ್ಲಿಷ್ನಲ್ಲಿಯೂ ಕೂಡ ಎ ಅಥವಾ ಆಮ್ ಅನ್ನು ಬಳಸುವುದಿಲ್ಲ. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ಆಯ್ತಾ? ಸರಿ, ನಾನು ಹೇಳಿಕೊಟ್ಟಿದ್ದು ನಿಮಗೆ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಅಭ್ಯಾಸವನ್ನು ಕೊಡ್ತಾ ಇದ್ದೇನೆ. ನೀವು I am ಸ್ಟ್ರಕ್ಚರನ್ನು ಬಳಸಿ ನಿಮ್ಮ ಹೆಸರು, ನಿಮ್ಮ ವೃತ್ತಿ, ನಿಮ್ಮ ರಾಷ್ಟ್ರೀಯತೆ ಹಾಗೂ ನಿಮ್ಮ ಭಾವನೆಯನ್ನು ಇಂಗ್ಲಿಷ್ನಲ್ಲಿ ಟೈಪ್ ಮಾಡಿ ಕಮೆಂಟ್ ಮಾಡಿ. ನಾನು ಅದನ್ನು ಓದುತ್ತೇನೆ. ಸರಿನಾ? ಹೆಸರನ್ನು ಹೇಳುವಾಗ ಎ ಅಥವಾ ಆನ್ ಅನ್ನು ಬಳಸಬಾರದು. ವೃತ್ತಿಯನ್ನು ಹೇಳುವಾಗ ಎ ಅಥವಾ ಆನ್ ಅನ್ನು ಬಳಸಬೇಕು. ರಾಷ್ಟ್ರೀಯತೆಯನ್ನು ಹೇಳುವಾಗ ಬಳಸಬೇಕು. ಭಾವನೆಯನ್ನು ಹೇಳುವಾಗ ಬಳಸಬಾರದು. ಆಯ್ತಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.